ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಈ ವಿಡಿಯೋನೂ ಸಹ ನೀವು ಕೊನೆಯವರೆಗೂ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆ ಗ್ರೂಪ್ಸ್ಗೆ ಫಾರ್ವರ್ಡ್ ಮಾಡಿ ಹಾಗೂ ನಿಮ್ಮ ಕಾಮೆಂಟ್ಸ್ನ ಕಾಮೆಂಟ್ಸಲ್ಲಿ ತಿಳಿಸಿ.
Chardham ಅನ್ನೋ ಹೆಸರು ಇತ್ತೀಚಿನ ದಿನಗಳಲ್ಲಿ ಬಹುಶಃ ಎಲ್ಲರಿಗೂ ಗೊತ್ತಿದೆ. ಈಗ ಒಂದು ಹತ್ತದನೈದು ವರ್ಷದ ಹಿಂದೆ ಆದರೆ ಎಲ್ಲೋ ಕೆಲವರು ಭೇಟಿ ಕೊಡ್ತಾ ಇದ್ದಂತಹ ಪುಣ್ಯಕ್ಷೇತ್ರಗಳು, ಆದರೆ ಈಗ ಬಹಳಷ್ಟು ಜನ ಅಲ್ಲಿಗೆ ಹೋಗ್ತಾರೆ, ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. Chardham ಅಂತ ಅಂದ್ರೆ ನಾಲ್ಕು ಪುಣ್ಯಕ್ಷೇತ್ರಗಳು ಅಂತ ಅರ್ಥ. ಚಾರ್ ಅಂದ್ರೆ ನಾಲ್ಕು, ನಾಲ್ಕು ಪುಣ್ಯಕ್ಷೇತ್ರಗಳು ಅಂತ ಅರ್ಥ. ಅದು ಯಾವ್ಯಾವ್ದಪ್ಪ ಅಂದ್ರೆ ಗಂಗೋತ್ರಿ, ಯಮುನೋತ್ರಿ, ಕೇದಾರ್ನಾಥ್ ಮತ್ತು ಬದ್ರಿನಾಥ್. ದೇವಭೂಮಿ ಅಂತ ಕರೆಯಲ್ಪಡುವ ಉತ್ತರಾಖಂಡ್ ರಾಜ್ಯದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿವೆ. ಅದರಲ್ಲಿ ಈ ಚಾರ್ಧಾಮಗಳನ್ನು ಸಹ ಒಂದು. ಈ ನಾಲ್ಕು ಕ್ಷೇತ್ರಗಳನ್ನ ಪ್ರದಕ್ಷಿಣೆಯ ದಿಕ್ಕಿನಲ್ಲಿ ಸುತ್ತಿ ನೋಡ್ಕೊಂಡು ಬರಬೇಕು ಅನ್ನೋದು ಒಂದು ನಂಬಿಕೆ. ಅಂದ್ರೆ ಮೊದಲು ಯಮುನೋತ್ರಿ, ಆಮೇಲೆ ಗಂಗೋತ್ರಿ, ಅದಾದ್ಮೇಲೆ ಕೇದಾರ್ ಕೇದಾರ್ನಾಥ್ ಆದ್ಮೇಲೆ ಬದ್ರಿನಾಥ್ ನೋಡ್ಕೊಂಡು ವಾಪಸ್ ಬರೋದು ಒಂದು ಪರಿಪೂರ್ಣವಾದಂತಹ ಪ್ರದಕ್ಷಿಣೆ ಆಗುತ್ತೆ. ಆದ್ರಿಂದ ಹಾಗೆ ನೋಡಬೇಕು ಅನ್ನೋದು ಒಂದು ನಂಬಿಕೆ. ಈ ಕ್ಷೇತ್ರಕ್ಕೆ ತುಂಬಾ ಜನ ಹೋಗ್ತಾರೆ. ಬದ್ರಿನಲ್ಲಿ ವಿಷ್ಣು, ಕೇದಾರದಲ್ಲಿ ಶಿವ ಇರೋದ್ರಿಂದ ಶೈವರು ಮತ್ತೆ ವೈಷ್ಣವರು ಎಲ್ಲರೂ ಸಹ ಈ ಕ್ಷೇತ್ರಕ್ಕೆ ಅಧಿಕ ಸಂಖ್ಯೆಯಲ್ಲಿ ಭೇಟಿ ಕೊಡ್ತಾರೆ. ಇದ್ರ ಜೊತೆಗೆ ಹಿಂದೂಗಳಿಗೆ ಅತಿ ಪವಿತ್ರ ನದಿಗಳು ಅಂತ ಹೇಳ್ತಕ್ಕಂತಹ ಗಂಗೆ, ಯಮುನೆ ಈ ಎರಡು ನದಿಗಳು ಈ ಚಾರ್ಧಾಮಗಳಲ್ಲಿ ಸೇರಿರೋದ್ರಿಂದ ಇನ್ನೂ ಸಹ ಈ ಈ ಕ್ಷೇತ್ರಗಳಿಗೆ ಪ್ರಾಮುಖ್ಯತೆ ಹೆಚ್ಚಾಗಿ ಬಹಳ ಜನ ಹೋಗ್ತಾರೆ. ಇಲ್ಲಿ ನಿಮಗೆ ಇನ್ನೊಂದು ವಿಷಯ ತಿಳಿಸ್ಬೇಕು. ಪ್ರಾಚೀನ ಸಂಪ್ರದಾಯದ ಪ್ರಕಾರ ಚಾರ್ಧಾಮ್ ಅಥವಾ ಚತುರ್ಧರ್ಮ ಅಂತ ಅಂದ್ರೆ ಈ ಕ್ಷೇತ್ರಗಳಾಗಿರ್ಲಿಲ್ಲ ಅವಾಗ. ಬದ್ರಿನಾಥ್, ದ್ವಾರಕಾ, ಪೂರಿ, ಆಮೇಲೆ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಮೇಶ್ವರ, ಈ ನಾಲ್ಕು ಕ್ಷೇತ್ರಗಳನ್ನ ಚಾರ್ಧಾಮ್ ಅಂತ ಕರಿತಾ ಇದ್ರು. ಬದ್ರಿ, ದ್ವಾರಕಾ ಹಾಗೂ ಪೂರಿ ಇವನು ವಿಷ್ಣು ಕ್ಷೇತ್ರಗಳು. ದಕ್ಷಿಣ ಭಾರತದಲ್ಲಿರುವ ರಾಮೇಶ್ವರ ಶೈವ ಕ್ಷೇತ್ರ. ಈ ನಾಲ್ಕು ಕ್ಷೇತ್ರಗಳನ್ನ ಚಾರ್ಧಾಮ್ ಅಂತ ಕರಿತಾ ಇದ್ರು. ಆದಿಗುರು ಶಂಕರಾಚಾರ್ಯರು ಈ ಹಳೆಯ ನಾಲ್ಕು ಧಾಮಗಳನ್ನ ನಾಲ್ಕು ಯುಗಗಳನ್ನು ಸೂಚಿಸ್ತವೆ ಅಂತ ಅಂದ್ಬಿಟ್ಟು ವಿಮರ್ಶಿಸಿದ್ದಾರೆ. ಬದ್ರಿನಾಥದಲ್ಲಿರ್ತಕ್ಕಂಥ ಬದ್ರಿನಾರಾಯಣ ಸತ್ಯಯುಗದ ಸಂಕೇತ, ಸತ್ಯಯುಗಕ್ಕೆ ಸೇರಿದ್ದು. ಅದಾದ್ಮೇಲೆ ರಾಮೇಶ್ವರ, ರಾಮೇಶ್ವರದಲ್ಲಿ ರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಶಿವಲಿಂಗ ಇರೋದ್ರಿಂದ ಅದು ರಾಮನ ಕಾಲ ತ್ರೇತಾಯುಗ, ತ್ರೇತಾಯುಗನ ಅದು ಸೂಚಿಸುತ್ತೆ. ದ್ವಾರಕೆನಲ್ಲಿರ್ತಕ್ಕಂಥ ಕೃಷ್ಣನ ದೇವಸ್ಥಾನ, ಕೃಷ್ಣ ಇದ್ದಿದ್ದು ದ್ವಾಪರಯುಗ ಆದ್ರಿಂದ ದ್ವಾ ದ್ವಾಪರಯುಗನ ಸೂಚಿಸುತ್ತೆ. ಆಮೇಲೆ ಪೂರಿಯಲ್ಲಿರ್ತಕ್ಕಂತಹ ಪೂರಿ ಜಗನ್ನಾಥನ ದೇವಸ್ಥಾನ ಕಲಿಯುಗದ ಸೂಚಕಗಳು ಅಂತ ವಿಮರ್ಶಿಸ್ತಾರೆ. ಹಿಮಾಲಯದ ಶ್ರೇಣಿಗಳಲ್ಲಿರೋದ್ರಿಂದ ಈ ನಾಲ್ಕು ಕ್ಷೇತ್ರಗಳು ಅತಿ ಶೀತ ವಾತಾವರಣ ಇರೋದ್ರಿಂದ ಆರು ತಿಂಗಳು ಮುಚ್ಚಿರುತ್ತೆ, ಇನ್ನು ಆರು ತಿಂಗಳು ಮಾತ್ರ ಓಪನ್ ಇರುತ್ತೆ. ಈ ಕ್ಷೇತ್ರಗಳು ತೆಗೆಯೋದಕ್ಕೆ ಮತ್ತೆ ಮುಚ್ಚೋದಕ್ಕೆ ಕೆಲವು ಮುಖ್ಯವಾದ ದಿನಗಳಿವೆ. ಸಾಮಾನ್ಯವಾಗಿ ಮೇ ತಿಂಗಳಲ್ಲಿ ಅಕ್ಷಯ ತೃತೀಯ ಬರುತ್ತಲ್ಲ, ಆ ದಿನದಲ್ಲಿ ಈ ದೇವಸ್ಥಾನಗಳು ಓಪನ್ ಆಗುತ್ತೆ. ಮತ್ತೆ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಬರ್ತಕ್ಕಂತಹ ದೀಪಾವಳಿ ದಿನ ಈ ಕ್ಷೇತ್ರಗಳನ್ನ ಮುಚ್ಚುತ್ತಾರೆ. ಅದಾದ್ಮೇಲೆ ಇನ್ನು ಆರು ತಿಂಗಳವರೆಗೂ ಅದು ಓಪನ್ ಆಗೋದಿಲ್ಲ.
ಇಷ್ಟೊತ್ತು chardham ಬಗ್ಗೆ ಕೆಲವು ಬೇಸಿಕ್ ಇನ್ಫಾರ್ಮೇಷನ್ಸ್ನ ತಿಳ್ಕೊಂಡ್ವಿ. ಇನ್ನೇನೆಲ್ಲ ತಿಳ್ಕೊಂಡಾಯ್ತಲ್ಲ, ಸೀದಾ ಹೊರಟು ಬಿಡ್ಬೋದಲ್ಲ, ಯಾವ್ದಾದ್ರು ಒಂದು ಫ್ಲೈಟ್ ಹಿಡ್ಕೊಂಡು ಅಥವಾ ಟ್ರೈನಲ್ಲೋ ಹೇಗಾದರೂ ಸರಿ ಡೆಹ್ರಾಡೂನ್ಗೆ ಅಥವಾ ಹರಿದ್ವಾರ್ಗೆ ಹೋಗಿ ಸೇರ್ಕೊಂಡ್ಬಿಟ್ಟು ಅಲ್ಲಿಂದ chardham ಪ್ರಯಾಣನ ಮಾಡಬಹುದಲ್ಲ ಅಂತ ಅಂದ್ಕೊಳ್ತಾ ಇರ್ಬೋದು. ಅಷ್ಟು ಸುಲಭ ಅಲ್ಲ. ಬೇರೆ ಕಡೆ ನಾವು ಊಟಿ, ಕೊಡೈಕೆನಾಲು, ಗೋವಾ ಈ ಕಡೆ ಎಲ್ಲನೂ ಪ್ರವಾಸ ಹೋಗ್ತೀವಲ್ಲ, ಅಷ್ಟು ಈಸಿಯಾದಂಥ ಪ್ರವಾಸ ಅಲ್ಲ ಇದು. ಚಾರ್ಧಾಮ್ಗೆ ಹೋಗಬೇಕಾದ್ರೆ ಕೆಲವು ರೂಲ್ಸ್ಗಳಿದೆ, ಗೌರ್ಮೆಂಟ್ ಅವರೇ ಮಾಡಿರ್ತಕ್ಕಂಥ ರೂಲ್ಸ್ ಇದೆ. ಆಮೇಲೆ ಅಲ್ಲಿ ಹೋಗಬೇಕಾದ್ರೆ ಮೊದಲು ಎಲ್ಲಕ್ಕಿಂತ ಮೊದಲು ನಾವು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಆನ್ಲೈನ್ ರಿಜಿಸ್ಟ್ರೇಷನ್ ಆಗಿರೋರ್ಗೆ ಮಾತ್ರ ಈ ಚಾರ್ಧಾಮ್ಗಳಿಗೆ ಪ್ರವೇಶ ಇದೆ. ರಿಜಿಸ್ಟ್ರೇಷನ್ ಇಲ್ಲದೇ ಇದ್ದರೆ ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಇದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಆನ್ಲೈನಲ್ಲಿ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ದು ಡೀಟೇಲ್ಸು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ವೆಬ್ಸೈಟ್ಗೆ ಲಾಗಿನ್ ಆಗ್ಬಿಟ್ಟು ನಿಮ್ಮ ಡೀಟೇಲ್ಸ್ ಎಲ್ಲ ಅಲ್ಲಿ ಫಿಲಪ್ ಮಾಡಿ ಲಾಗಿನ್ ಆಗಿ ಅಲ್ಲಿ ನಿಮಗೆ ನಿಮ್ಮ ರಿಜಿಸ್ಟ್ರೇಷನ್ದು ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡಿ ನಿಮ್ಮ ಹತ್ರ ಇಟ್ಕೊಂಡು ಪ್ರತಿ ಜಾಗಕ್ಕೂ ನೀವು ಅದನ್ನು ತೊಗೊಂಡು ಹೋಗಬೇಕಾಗತ್ತೆ. ಆಮೇಲೆ ಒಂದು ಸರಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ಅದು ನಾಲ್ಕು ಧಾಮಗಳಿಗೂ ಸಹ ಅನ್ವಯಿಸುತ್ತೆ. ಒಂದೊಂದು ಕಡೆಗೆ ಒಂದೊಂದು ರಿಜಿಸ್ಟ್ರೇಷನು ಆ ಥರದ್ದೇನಿರಲ್ಲ, ನಾಲ್ಕು ಕಡೆಗೆ ಆಗುತ್ತೆ ಅದು. ಈ ನಾಲ್ಕು ಧಾಮಗಳಲ್ಲಿ ಕೇದಾರ್ನಾಥ್ ಮತ್ತು ಯಮುನೋತ್ರಿ ಇವೆರಡು ಹಿಮಾಲಯದ ಪರ್ವತ ಶ್ರೇಣಿಗಳಲ್ಲಿ ಇರೋದ್ರಿಂದ ದುರ್ಗಮವಾದ ರಸ್ತೆಗಳಲ್ಲಿ ಹತ್ತಿ ಇಳಿದು ಹೋಗಬೇಕಾಗಿರೋದ್ರಿಂದ ಇದು ಸ್ವಲ್ಪ ಕಷ್ಟ ಸಾಧ್ಯವಾದಂತಹ ಕೆಲಸ. ಮೇಲಾಗಿ ಕೇದಾರ್ನಾಥ್ ಬಗ್ಗೆ ಹೇಳೋದಾದರೆ ಸುಮಾರು ಹತ್ತುವರೆ ಸಾವಿರ ಅಡಿಗಳಷ್ಟು ಎತ್ತರದಲ್ಲಿ ಕೇದಾರ್ನಾಥ್ ಇರೋದು. ಅಲ್ಲಿಗೆ ಹೋಗಬೇಕಾದ್ರೆ ಹದಿನೇಳು ಕಿಲೋಮೀಟ್ರ್ ನಾವು ಟ್ರೆಕ್ಕಿಂಗ್ ಮಾಡಬೇಕು ಅಥವಾ ಬೇರೆ ವಿಧಾನಗಳನ್ನ ಅನುಸರಿಸಬೇಕು. ಈ ಹದಿನೇಳು ಕಿಲೋಮೀಟರ್ಗಳನ್ನ ನಾವು ಟ್ರೆಕ್ಕಿಂಗಲ್ಲಿ ಹತ್ಕೊಂಡು ಹೋಗಬೇಕು ಅಂತಂದರೆ ನಮ್ಮ ದೇಹ ಸ್ವಲ್ಪ ಗಟ್ಟಿಮುಟ್ಟಾಗಿರಬೇಕು. ಮತ್ತು ಈ ಹೈ ಆಲ್ಟಿಟ್ಯೂಡ್ ಸಿಕ್ನೆಸ್ಗಳು ಇಂಥದಕ್ಕೆಲ್ಲನೂ ನಾವು ಹೆದರ್ದಿರ ನಮ್ಮ ಪ್ರಯಾಣ ಮುಂದುವರ್ಸೋ ಹಂಗಿರಬೇಕು. ಈ ಕೇದಾರ್ನಾಥ್ ಕ್ಷೇತ್ರಕ್ಕೆ ಹೋಗಬೇಕಾದ್ರೆ ಅನೇಕ ವಿಧಾನಗಳುಂಟು. ನಡ್ಕೊಂಡು ಹತ್ತೋದು ಮೊದಲನೇ ವಿಧಾನ. ಅದಲ್ದಿರ ಹೆಲಿಕಾಪ್ಟ್ರಲ್ಲಿ ಹೋಗಬಹುದು. ಈ ಹದಿನೇಳು ಕಿಲೋಮೀಟ್ರಲ್ಲಿ ಸುಮಾರು ಒಂದು ಹದಿನೈದು ಕಿಲೋಮೀಟ್ರಷ್ಟು ಹೆಲಿಕಾಪ್ಟ್ರಲ್ಲಿ ಹೋಗಿ ಅಲ್ಲಿ ನಾವು ಒಂದು ಎರಡು ಕಿಲೋಮೀಟ್ರಷ್ಟು ಮಾತ್ರ ನಡಿಬೇಕಾಗತ್ತೆ. ಅದಲ್ಲೇ ಇದ್ದರೆ ಕುದುರೆಗಳ ಮೂಲಕ ಹೋಗ್ಬೋದು, ಆಮೇಲೆ ಪಲ್ಲಕ್ಕಿನಲ್ಲಿ ಹೋಗ್ಬೋದು, ಆಮೇಲೆ ಪಿಟ್ಟು ಅಂತ ಅನ್ನೋಟು ಬೆನ್ನ ಮೇಲೆ ಹೊತ್ಕೊಂಡು ಹೋಗ್ತಾರೆ, ಇದರಲ್ಲಿ ಬೇಕಾದ್ರೂ ಹೋಗ್ಬೋದು. ಈ ಒಂದೊಂದಕ್ಕೂ ಒಂದೊಂದು ರೇಟ್ ಇದೆ. ಈ ರೇಟ್ಗಳನ್ನ ನಾನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ.
ಇನ್ನು ಯಮುನೋತ್ರಿಗೆ ಅಷ್ಟೇನು ಕಷ್ಟ ಇಲ್ಲ, ಯಾಕೆಂದರೆ ಅದು ಇರೋದು ಬರೀ ಆರು ಕಿಲೋಮೀಟರ್ ಟ್ರೆಕ್ಕಿಂಗ್ ಅಷ್ಟೇ. ಈ ಆರು ಕಿಲೋಮೀಟ್ರಲ್ಲಿ ಸ್ವಲ್ಪ ಕಡಿದಾಗಿರುವಂತಹ ರಸ್ತೆ ಇದೆ, ಬೆಟ್ಟಗಳನ್ನ ಗುಡ್ಡಗಳನ್ನ ಹತ್ಕೊಂಡು ಹತ್ಕೊಂಡು ಹೋಗಬೇಕು. ಇಲ್ಲಿಗೂ ಸಹ ಹೆಲಿಕಾಪ್ಟರ್ ಇಲ್ಲೇ ಇದ್ರೂ ಕುದುರೆ ಸವಾರಿ ಇದೆ, ಮತ್ತು ಪಲ್ಲಕ್ಕಿ ಇದೆ, ಪಿಟ್ಟು ಇದೆ, ಈ ಮೂರು ಇದೆ. ಇದರ ಚಾರ್ಜಸ್ ಎಷ್ಟಾಗುತ್ತೆ, ಇದರ ರೇಟ್ ಎಷ್ಟಿದೆ ಅನ್ನೋದನ್ನು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದರಲ್ಲಿ ನೋಡ್ಕೊಳ್ಳಿ. ಈ ವಿಧಾನಗಳಲ್ಲಿ ಯಾವುದನ್ನಾದ್ರು ಅನ್ಸ್ ಅನುಸರಿಸ್ಕೊಂಡು ಹೋಗಬಹುದು.
ಯಮುನೋತ್ರಿ ಮತ್ತು ಕೇದಾರ್ನಾಥ್ಗೆ ಹೋಗೋದು ಸ್ವಲ್ಪ ಕಷ್ಟ ಅಂತ ನಾನು ನಿಮಗೆ ಈ ಹಿಂದೆನೇ ಹೇಳಿದ್ದೆ. ಇವೆರಡು ಧಾಮಗಳನ್ನ ಬಿಟ್ಟರೆ ಇನ್ನು ಉಳಿದಿದ್ದು ಬದ್ರಿನಾಥ್ ಮತ್ತು ಗಂಗೋತ್ರಿ. ಇವೆರಡು ಭಾಳ ಸುಲಭ. ಯಾಕೆ ಅಂತಂದರೆ ಹತ್ರದವರೆಗೂ ಬಸ್ ರೂಟ್ ಇದೆ. ಅಲ್ಲಿ ಬಸ್ಸು ಅಥವಾ ವೆಹಿಕಲ್ ಇಳಿದು ನಾವು ಒಂದು ಅರ್ಧ ಕಿಲೋಮೀಟ್ರ್ ನಡೆದ್ರೆ ಸಾಕು, ಎರಡು ಧಾಮಗಳು ಸಿಗುತ್ತೆ.
ಈ ಚಾರ್ಧಾಮ್ಗಳಿಗೆ ಹೋಗೋರಿಗೆ ಕೆಲವು ಉಪಯುಕ್ತ ಸಲಹೆಗಳು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ, ಚಾರ್ಧಾಮ್ಗೆ ಹೋಗೋರು ಯಾವ್ದಾದ್ರು ಕಂಡಕ್ಟೆಡ್ ಟೂರ್ಸ್ ಮೂಲಕ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಏಕೆಂದರೆ ಅದು ವರ್ಷದಲ್ಲಿ ಆರು ತಿಂಗಳು ಮಾತ್ರ ತೆಗೆದಿರೋದ್ರಿಂದ ಅಲ್ಲಿ ಬಹಳ ರಶ್ ಇರುತ್ತೆ. ಆ ಟೈಮಲ್ಲಿ ನಾವು ನಾವೇ ಸ್ವಂತವಾಗಿ ಹೋದರೆ ಅಲ್ಲಿ ರೂಮ್ಗಳು ಸಿಕ್ಕೋದು ಕಷ್ಟ, ವೆಹಿಕಲ್ಸ್ ಹೈಯರ್ ಮಾಡ್ಕೊಳ್ಳೋದು ಕಷ್ಟ, ಊಟ ತಿಂಡಿದ ಕಷ್ಟ, ಇದೆಲ್ಲ ಇರುತ್ತೆ. ಆದ್ದರಿಂದ ಪ್ಯಾಕೇಜಸಲ್ಲಿ ಹೋದರೆ ಅವರು ರೂಮ್ಗಳದ್ದು, ಊಟ ತಿಂಡಿದು ಮತ್ತು ವೆಹಿಕಲ್ಸ್ದು ಒಳ್ಳೆ ಎ ಸಿ ಬಸ್ಸಲ್ಲಿ ಕರ್ಕೊಂಡೋಗಿ ಎಲ್ಲ ತೋರಿಸ್ಕೊಂಬರ್ತಾರೆ, ಒಳ್ಳೆ ಗೈಡ್ ಇರ್ತಾರೆ. ಇದೆಲ್ಲ ಅನುಕೂಲಗಳಿರೋದ್ರಿಂದ ಕಂಡಕ್ಟೆಡ್ ಟೂರ್ಸಲ್ಲಿ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
chardham ಯಾತ್ರೆ ಕೈಗೊಳ್ಳೋರು ಅಟ್ಲೀಸ್ಟ್ ಒಂದು ಎರಡು ಮೂರು ತಿಂಗಳು ಮೊದಲಿಂದಾನೇ ಸ್ವಲ್ಪ ವಾಕಿಂಗ್ ಮಾಡೋದು, ಆಮೇಲೆ ಉಸಿರಾಟದ ಎಕ್ಸಸೈಸ್ಗಳು ಮಾಡೋದು, ಪ್ರಾಣಾಯಾಮ ಮಾಡೋದು, ಈ ರೀತಿ ಸ್ವಲ್ಪ ದೇಹಕ್ಕೆ ನಾವು ಎಕ್ಸಸೈಸ್ ಮಾಡಿ ಮಾಡಿ ಅಭ್ಯಾಸ ಮಾಡಿದ್ರೆ ಅಲ್ಲಿ ಹೋದಾಗ ಅಷ್ಟು ಕಷ್ಟ ಆಗೋದಿಲ್ಲ.
ಪ್ರತಿ ವರ್ಷ ಜೂನ್ನಿಂದ ಪ್ರಾರಂಭ ಮಾಡಿ ಅಕ್ಟೋಬರ್ ನವಂಬರ್ವರೆಗೂ ಮಾತ್ರ, ಅಂದರೆ ಒಂದು ಐದಾರು ತಿಂಗಳು ಮಾತ್ರ ಓಪನ್ ಇರೋದ್ರಿಂದ ಸ್ಟಾರ್ಟಿಂಗಲ್ಲೇ ಮೇ ಅಥವಾ ಜೂನಲ್ಲಿ ಎಲ್ಲರನ್ನೂ ಅರ್ಜೆಂಟಾಗಿ ಚಾರ್ಧಾಮ್ಗೆ ಹೋಗಬೇಕು ಅಂತ ಹೊರಡೋದು ಅಷ್ಟು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಏಕೆ ಅಂದರೆ ಫುಲ್ಲು ರಶ್ ಇರುತ್ತೆ ಆ ಟೈಮಲ್ಲಿ. ಸ್ಟಾರ್ಟಿಂಗ್ ಒಂದೆರಡು ತಿಂಗಳು ಬಹಳ ರಶ್ ಇರುತ್ತೆ. ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಈ ತಿಂಗಳುಗಳಲ್ಲಿ ಹೋಗೋದು ಬಹಳ ಅನುಕೂಲ, ರಶ್ ಕಡಿಮೆ ಆಗಿರುತ್ತೆ ಆ ಟೈಮಲ್ಲಿ. chardham ಯಾತ್ರೆ ಮಾಡೋದಕ್ಕೆ ಬರೀ ಆಸಕ್ತಿ ಇದ್ದು, ದೈಹಿಕ ಶಕ್ತಿ ಇದ್ದು ಮತ್ತು ಹಣಕಾಸಿನ ಅನುಕೂಲತೆಗಳಿದ್ದರೆ ಮಾತ್ರ ಸಾಲದು. ಅದ್ರ ಜೊತೆಗೆ ಎಂತಹ ಪರಿಸ್ಥಿತಿ ಬಂದರೂ ನಾವು ಎದುರಿಸ್ತೀವಿ ಅನ್ನತಕ್ಕಂಥ ಒಂದು ಮನಸ್ಸಿನಲ್ಲಿ ಛಲ ಇರಬೇಕು, ಮತ್ತು ಎದೆಗುಂದದೆ ಸಾಗ್ತೀವಿ ಅನ್ನೋ ಧೈರ್ಯ ಇರಬೇಕು, ಪರಿಸ್ಥಿತಿನ ಎದುರಿಸುವಂಥ ಧೈರ್ಯ ಇರಬೇಕು.
ಇಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ನಾಲ್ಕು ಧಾಮಗಳಿರೋದ್ರಿಂದ ಅಲ್ಲಲ್ಲಲ್ಲಿ ಲ್ಯಾಂಡ್ಸ್ಲೈಡ್ಗಳಾಗ್ತಾ ಇರುತ್ತೆ. ಒಂದ್ಸರಿ ಲ್ಯಾಂಡ್ಸ್ಲೈಡ್ ಆದರೆ ಅದನ್ನು ಬಂದು ಕ್ಲಿಯರ್ ಮಾಡಿ ರೂಟು ನಮಗೆ ಓಪನ್ ಮಾಡಿ ಕೊಡಬೇಕು ಅಂದರೆ ಕೆಲವು ಸಾರಿ ನಾಲ್ಕು ತಾಸು, ಐದು ತಾಸು ಈ ರೀತಿ ಅಲ್ಲೇ ಟ್ರಾಫಿಕ್ ಜಾಮ್ ಆಗೋಗಿ ಆ ಕಡೆ ಇರೋ ವೆಹಿಕಲ್ಸ್ ಆ ಕಡೆನೇ, ಈ ಕಡೆ ಇರೋ ವೆಹಿಕಲ್ಸ್ ಈ ಕಡೆನೇ ಈ ರೀತಿ ಸಿಗಾಕೊಂಡ್ಬಿಡ್ತೀವಿ. ಈ ಟೈಮಲ್ಲಿ ತಾಳ್ಮೆಯಿಂದ ನಾವು ಕಾಯುವಷ್ಟು ತಾಳ್ಮೆ ನಮ್ಮಲ್ಲಿ ಇರಬೇಕು. ಎಷ್ಟು ಅವರ್ ಆದರೂ ಸರಿ ನಾವು ಕಾಯ್ಕೊಂಡಿದ್ದು ನಮ್ಮ ಗುರಿ ತಲುಪ್ತೀವಿ ಅನ್ನತಕ್ಕಂಥ ಧ್ಯೇಯ ಇರಬೇಕು. ಇದಿಷ್ಟು ಇದ್ದರೆ ಯಾರು ಬೇಕಾದ್ರೂ chardham ಕ್ಷೇತ್ರನ ನೋಡ್ಕೊಂಡು ಬರ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ಲ್ಯಾಂಡ್ಸ್ಲೈಡ್ ಆಗಿ ವೆಹಿಕಲ್ಸ್ ಜಾಮ್ ಆಗಿರತಕ್ಕಂಥ ಒಂದು ದೃಶ್ಯದ ತುಣುಕು ಮಾತ್ರ ಇದು. ಅಲ್ಲಿ ಗಂಟೆಗಟ್ಟಲೆ ಕಾದಿರ್ತೀವಿ ನಾವು, ಆದರೆ ಅಷ್ಟನ್ನು ಇಲ್ಲಿ ತೋರ್ಸೋಕ್ಕಾಗಲ್ಲ. ಒಂದು ಒಂದು ತುಣುಕು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಜಾಮ್ಗಳಲ್ಲಿ ಕಾದು ಕಾದು ಅದನ್ನು ಕ್ಲಿಯರ್ ಆದಮೇಲೆ ಮುಂದಕ್ಕೆ ಪ್ರಯಾಣ ಮಾಡ್ತಾರೆ. ಅಲ್ಲಿ ಎಲ್ಲಾದರೂ ಇನ್ನೊಂದು ಕಡೆ ಜಾಮ್ ಆಗಿರೋ ಚಾನ್ಸಸ್ ಇರುತ್ತೆ, ಲ್ಯಾಂಡ್ಸ್ಲೈಡ್ ಆಗಿರೋ ಚಾನ್ಸಸ್ ಇರುತ್ತೆ. ಇಂಥ ಸಮಯದಲ್ಲಿ ವೆಹಿಕಲ್ಸಲ್ಲಿರೋ ಜನಗಳು ತಮ್ಮ ಸಮಯನ ಹೇಗೆ ಪಾಸ್ ಮಾಡ್ತಾರೆ, ಹೇಗೆ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡ್ತಾರೆ, ಬೇಜಾರನ್ನ ಕಳೀತಾರೆ ಅನ್ನೋದಕ್ಕೆ ಇಲ್ಲೊಂದು ಸ್ಯಾಂಪಲ್ ಇದೆ ನೋಡಿ.
ಜಲ್ದಿ ಜಾವೋ, ಜಲ್ದಿ ಜಾವ್, ಜಾಯ್ನ್ ಹೋ ಜಾओ. వాళ్ళు వెజ్ వాళ్ళు ఎలా చేస్తున్నారు చూసుకోండి ఒకసారి. ఒకసారి చూసుకోండి వాళ్ళు ఎలా చేస్తున్నారో అలాగే చేయండి.
चलो चलो चलो। आप कहाँ से आए?
ಬೆಂಗಳೂರು.
बेंगलोर।
ಎಲ್ಲರಿಗೂ ಶುಭವಾಗಲಿ. ಹೋಗಿ ಬನ್ನಿ. Chardham ಕ್ಷೇತ್ರ ನಿಮಗೆ ಯಾವುದೇ ತೊಂದರೆ ಇಲ್ದಿರ ನೆರವೇರಲಿ. ಜೈ ಹಿಂದ್, ಜೈ ಭಾರತ್ ಮಾತಾಕಿ.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ.